ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶರಣು ಶರಣಾರ್ಥಿಗಳು. ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ the royal IG YouTube ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ನಾನಿವತ್ತೊಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದು ಅಂತ ಹೇಳಿ ಗೆಸ್ ಮಾಡಿ. ಸೊ ಈ ಪ್ಲೇಸ್ ಮಾತ್ರ ಅದ್ಭುತ, ಅಮೋಘ, ಪೀಸ್ಫುಲ್ ಆಗಿತ್ತು ಅಂತ ಹೇಳ್ಬೋದು. ಸೊ ಬನ್ನಿ ಹಾಗಾದರೆ ಈ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನಾವು ಮನೆಯಿಂದ ಹೊರಟಿದ್ದು ಸಂಜೆ 4 ಗಂಟೆಗೆ. ಯಾಕಂತ ಹೇಳಿದರೆ ತುಂಬಾ ಬಿಸಿಲಿತ್ತು. ಸೊ ನೀವು ಹೋಗ್ಬೇಕಂತ ಹೇಳಿದರೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ನೋಡಬೇಕು ಅಂತ ಹೇಳಿದರೆ ಸಂಜೆ 6 ಗಂಟೆ ಮೇಲ್ಗಡೆ ಹೋಗಿ ಅಂತ ಹೇಳ್ತೀನಿ. ಸೊ ನಾವು ರೀಚ್ ಆಗಿದ್ದು ಸಂಜೆ 5 ಗಂಟೆಗೆ. ಎಂಟ್ರೆನ್ಸಲ್ಲಿ ಹೋಗ್ಬೇಕಾದ್ರೆ ಒಂದು ಮಹಾದ್ವಾರ ಇತ್ತು. ಸೊ ಅದ್ರ ಮುಂದ್ಗಡೆ ಹೋದರೆ ಅಲ್ಲಿ ನಿಮಗೆ ಎಂಟ್ರೆನ್ಸ್ ಫುಲ್ ಒಳಗಡೆ ಹೋಗೋಕೆ ಸಿಗುತ್ತೆ. ಅದಾದಮೇಲೆ ಸ್ವಲ್ಪ ಮುಂದೆ ಹೋದರೆ ನಿಮ್ಗೆ ತುಂಬಾ ಒಳ್ಳೆ ಪ್ಲೇಸ್ ಸಿಗುತ್ತೆ. ಕಾರ್ ಪಾರ್ಕಿಂಗ್ ಮಾಡೋಕ್ಕಾಗಿರ್ಬೋದು ಅಥವಾ ಬೈಕ್ ಪಾರ್ಕಿಂಗ್ ಮಾಡೋಕ್ಕಾಗಿರ್ಬೋದು. ಸೊ ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ, ಯಾವ್ದ್ಯಾವ್ದೆಲ್ಲ ಪ್ಲೇಸಸ್ ಇದೆ ಇಲ್ಲಿ ನೋಡೋಕ್ಕೆ ಅಂತ ಹೇಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮುಂದೆ ನಡೀತಾ ಹೋದರೆ ಅಲ್ಲಿ ಹರ್ಬಲ್ ಶಾಪ್ಸ್ ಎಲ್ಲ ಇರುತ್ತೆ. ಸೊ ನ್ಯಾಚುರಲ್ ಆಗಿ ಮಾಡಿರುವಂಥ ಪೌಡರ್ಸ್ ಆಗಿರ್ಬೋದು ಅಥವಾ ಪ್ರೋಟೀನ್ ಪೌಡರ್ಸ್ ಆಗಿರ್ಬೋದು ಅಥವಾ ಹಣ್ಣಾಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಎಲ್ಲ ಶಾಪ್ಸು ಕೂಡ ಇದೆ. ಬಟ್ಟೆಯಿಂದ ಹಿಡಿದು ಎಲ್ಲ ಮನೆಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸಿಗುತ್ತೆ ಅಲ್ಲಿ. ಸೊ ಅದಾದಮೇಲೆ ಇನ್ನೂ ಸ್ವಲ್ಪ ದೂರ ಹೋದರೆ ನಿಮಗೆ ನಡೆಯೋಕ್ಕೆ ತುಂಬಾ ಇರುತ್ತೆ. ಸೊ ಬರೋರೆಲ್ಲ ಸ್ಟ್ರಾಂಗ್ ಆಗಿರಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದರೆ ಅಷ್ಟು ದೊಡ್ಡದಾಗಿದೆ ಈ ಪ್ಲೇಸು. ಸೊ ಅಲ್ಲಿ ನಿಮಗೆ ಹರ್ಬಲ್ ಥಿಂಗ್ಸ್ ಆಗಿರ್ಬೋದು ಅಥವಾ ಅವರೇ ತಯಾರಿಸಿ, ಇಲ್ಲಿ ಯಾವುದೇ ರೀತಿ ಹೊರಗಡೆಯಿಂದ ತರಿಸಿ ಯಾವುದೇ ಐಟಮ್ಸ್ನ ಮಾರಾಟ ಮಾಡಲ್ಲ, ತಾವೇ ತಯಾರಿಸಿ ತಾವೇ ಮಾರಾಟ ಮಾಡ್ತಾರೆ. ಸೊ ಈ ಒಂದು ಥಿಂಗ್ಸನ್ನು ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ಬಟ್ಟೆ ಇರ್ಬೋದು. ಹಾಗೆ ಇಲ್ಲಿ ಕೂಡ ಒಂದು ಮಾರ್ಟ್ ಇತ್ತು. ಸೊ ಎಲ್ಲ ಐಟಮ್ಸ್ ಒಂದೇ ಕಡೆ ಸಿಗೋಕ್ಕೆ ನಾವು ಇವಾಗ ಹೊರಗಡೆ ಹೋದಾಗ ನಮಗೆ ಜಿಯೋ ಮಾರ್ಟ್ ಅಂತೆ, ಆ ಮಾರ್ಟ್ ಅಂತೆ ಎಲ್ಲನೂ ಸಿಗುತ್ತೆ. ಇಲ್ಲೂ ಕೂಡ ಒಂದು ಮಾರ್ಟ್ ಇತ್ತು. ಸೊ ಅಲ್ಲಿ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಇಯರಿಂಗ್ಸ್ ಆಗಿರ್ಬೋದು ಅಥವಾ ಫ್ಯಾಷನ್ ಡಿಸೈನ್ ಆಗಿರ್ಬೋದು ಅಥವಾ ಬಿಸ್ಕೆಟ್ ಅಥವಾ ಮನೆಗೆ ಬೇಕಾಗಿರುವಂಥ ಒಂದು ತಿಂಡಿ ಏನು ನಾವು ಹೊರಗಡೆಯಿಂದ ತರ್ತೀವಲ್ಲ, ಸೊ ಅಲ್ಲಿ ನ್ಯಾಚುರಲ್ ಆಗಿ ಮಾಡಿರುವಂಥ ಎಲ್ಲ ಐಟಮ್ಸು ಕೂಡ ಇತ್ತು. ಸೊ ಅಲ್ಲಿ ನಾರ್ಮಲ್ ಆಗಿ ಪರ್ಫ್ಯೂಮ್ ಜಾಸ್ತಿ ಸಿಗುತ್ತೆ, ಹಾಗೆ ಪೂಜಾ ಸಾಮಗ್ರಿಗಳು ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ನಾನು ಒಂದು ಸಜೆಷನ್ ಕೊಡೋದಾದರೆ ಒಂದು ನೀರಿನ ಬಾಟಲನ್ನು ಕ್ಯಾರಿ ಮಾಡಿ. ಯಾಕಂತ ಹೇಳಿದರೆ ನಡೆದಾಡಿ ನಡೆದಾಡಿ ತುಂಬ ದಾಹ ಆಗುತ್ತೆ. ಅಲ್ಲಿ ಕರೆಕ್ಟಾಗಿ ಕುಡಿಯೋಕ್ಕೆ ನೀರು ಸಿಗಲ್ಲ. ಸೊ ಕೆಲವೊಂದು ಕಡೆ ನೀರು ಇರುತ್ತೆ, ಬಟ್ ಅದು ಕುಡಿಯೋಷ್ಟು ಚೆನ್ನಾಗೇನಿರಲ್ಲ. ನಾವು ಫಿಲ್ಟರ್ ವಾಟ್ರ್ ಕುಡಿದು ಕುಡಿದು ಅಭ್ಯಾಸ ಆಗಿರುತ್ತೆ. ಸೊ ಅಲ್ಲಿ ಹೋದಾಗ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಲ್ಲ. ಸೊ ಹೋಗಬೇಕಾದ್ರೆ ಒಂದು ನೀರಿನ ಬಾಟಲನ್ನು ಕ್ಯಾರಿ ಮಾಡಿ. ಸೊ ಅದಾದಮೇಲೆ ಈ ವಾಟರ್ ಶೋ ನೋಡ್ತಾ ಇದ್ದೀರಲ್ವ, ಸೊ ಈ ವಾಟರ್ ಶೋ 6 ಗಂಟೆ ಮೇಲ್ಗಡೆ ಶುರುವಾಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ 6 ಗಂಟೆ ಮೇಲೆ ಬನ್ನಿ ಅಂತ ಹೇಳಿ. ಸೊ ಈ ವಾಟರ್ ಶೋ ಮಾತ್ರ ಅಲ್ಲ, ಇಲ್ಲಿ ಒಂದು ಸಂಗೀತ ಕಾರ್ಯಕ್ರಮ ಇರ್ಬೋದು, ತುಂಬಾ ಪ್ರೋಗ್ರಾಮ್ಸ್ ಇರುತ್ತೆ, ಡೈಲಿ ಪ್ರೋಗ್ರಾಮ್ಸ್ ಇರುತ್ತೆ. ಸೊ ನೀವು ಕೂಡ ಎಂಜಾಯ್ ಮಾಡ್ಬೋದು ಅಥವಾ ಸುತ್ತಾಡ್ಬೋದು, ಎಲ್ಲನೂ ಮಾಡ್ಬೋದು. 6 ಗಂಟೆ ಮೇಲ್ಗಡೆ ಬಂದರೆ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ನಿಮಗೆ ತುಂಬಾ ಏನು ವ್ಯೂ ಪಾಯಿಂಟ್ ಚೆನ್ನಾಗಿರುತ್ತೆ, ಹಾಗೆ ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಮಾಡ್ಬೋದು. ಹಾಗೆಯೇ ಈ ಒಂದು ಪ್ಲೇಸ್ಗೆ ಯಾಕೆ ನೀವು ಬರಲೇಬೇಕು ಅಂತ ಹೇಳಿದರೆ, ನಾರ್ಮಲಾಗಿ ಬೆಂಗಳೂರಲ್ಲಿ ಆಫೀಸ್ ಟೆನ್ಷನ್ ಅಂತೆ, ಅದು ಅಂತೆ, ಇದು ಅಂತ ಹೇಳಿ ತಲೆ ತುಂಬ ಟೆನ್ಷನ್ಸ್ ಇರುತ್ತೆ. ಸೊ ಈ ಒಂದು ಪ್ಲೇಸ್ಗೆ ಬಂದಾಗ ತುಂಬ ಕಾಮ್ ಅನಿಸುತ್ತೆ, ಹಾಗೆ ಪೀಸ್ಫುಲ್ ಅನಿಸುತ್ತೆ.
ಈ ಒಂದು ಪ್ಲೇಸ್ನ ಹೆಸರು ಬಂದ್ಬಿಟ್ಟು the Art of Living Centre ಅಂತ ಹೇಳಿ. ಈ ಒಂದು ಸೆಂಟರ್ ಮೆಡಿಟೇಷನ್ಗೆ ಸ್ಪೆಷಲ್ ಅಂತ ಹೇಳ್ಬೋದು. ಹಾಗೆಯೇ ಇದು ಮೆಡಿಟೇಷನ್ಗೋಸ್ಕರ ಮಾತ್ರ ಅಲ್ಲದೆ ಇಲ್ಲಿ ಯೋಗ ಕ್ಲಾಸಸ್ ಆಗುತ್ತೆ, ಹಾಗೆ ಮೆಡಿಟೇಷನ್ ಕ್ಲಾಸಸ್ ಆಗುತ್ತೆ. ಎಲ್ಲ ನೀವು ಕ್ಲಾಸಸ್ ರೀತಿ ಅಟೆಂಡ್ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ಫೀಸ್ ಅಂತ ಇರುತ್ತೆ, ನೀವು ಪೇ ಮಾಡಬೇಕಾಗುತ್ತೆ. ಅದಾದಮೇಲೆ ನಿಮಗೆ ನೋಡೋಕ್ಕೆ ತುಂಬಾ ಪ್ಲೇಸಸ್ ಇರುತ್ತೆ. ಹಾಗೆ ಒಂದೆರಡು ದೇವಸ್ಥಾನ ಇದೆ, ಹಾಗೆ ಒಂದು ಮಂಟಪ ಇದೆ. ಈ ಎದುರುಗಡೆ ನೋಡ್ತಾ ಇದ್ದೀರಲ್ವಾ, ಸೊ ಇದನ್ನು ಮಂಟಪ ಅಂತ ಹೇಳಿ ಕರೀತಾರೆ. ಇದರ ಒಳಗಡೆ ನಾವು ಮೆಡಿಟೇಷನ್ ಮಾಡ್ಬೋದು ಆರಾಮಾಗಿ. ಸೊ ಈ ಒಂದು ಮಂಟಪ ತುಂಬ ಅಮೇಝಿಂಗ್ ಆಗಿತ್ತು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿತ್ತು. ಅದಾದಮೇಲೆ ಸ್ವಲ್ಪ ಮುಂದ್ಗಡೆ ನಡೀತಾ ಹೋದರೆ ಅಲ್ಲೊಂದು ಗಣೇಶನ ವಿಗ್ರಹ ಕಾಣುತ್ತೆ. ಅಲ್ಲೂ ಕೂಡ ಒಂದು ಪ್ರೇಯರ್ ಔಟ್ಡೋರ್ ಟೈಪ್ ಒಂದು ಗಣೇಶನ ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ. ಅಲ್ಲೂ ಕೂಡ ಪೀಸ್ಫುಲ್ ಆಗಿತ್ತು ಅಂತ ಹೇಳ್ಬೋದು. ಸೊ ಒಂದೇ ಮಾತಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಈ ಒಂದು ಪ್ಲೇಸ್ ತುಂಬಾನೇ ಬ್ಯೂಟಿಫುಲ್ ಆಗಿತ್ತು ಅಂತ ಹೇಳ್ಬೋದು. ಸೊ ನೀವು ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಅದಾದಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅಲ್ವಾ, ಸೊ ಈ ಒಂದು ಪ್ಲೇಸ್ ಮಂಟಪದ ಒಳಗಡೆ ಇರುವಂಥ ಪ್ಲೇಸ್. ಇಲ್ಲಿ ಕಾರ್ಯಕ್ರಮಗಳಾಗುತ್ತೆ, ಹಾಗೆ ನೀವು ಹೋದಾಗ ಮೆಡಿಟೇಷನ್ ಕೂಡ ಮಾಡ್ಬೋದು ಇಲ್ಲಿ. ಹಾಗೆಯೇ ಮಂಟಪದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಒಂದು ಪಾರ್ಕ್ ಟೈಪ್ ಕಾಣುತ್ತೆ. ಸೊ ಅದ್ರ ಮುಂದ್ಗಡೆ ಹೋದರೆ ನಿಮಗೆ ಹರ್ಬಲ್ ಶಾಪ್ಸ್ ಎಲ್ಲ ನೋಡೋಕೆ ಸಿಗುತ್ತೆ. ಸೊ ಈ ಒಂದು ಪ್ಲೇಸ್ ಏನಿದೆ ಪಾರ್ಕ್ ಇದೆ. ಅದಾದಮೇಲೆ ಅದ್ರ ಸ್ವಲ್ಪ ಮುಂದ್ಗಡೆ ಹೋದರೆ ಹರ್ಬಲ್ ಶಾಪ್ಸ್ ಎಲ್ಲ ಇದೆ. ಸೊ ಸ್ಟಾರ್ಟಿಂಗಲ್ಲೂ ಕೂಡ ಹರ್ಬಲ್ ಶಾಪ್ಸ್ ಇತ್ತು, ಹಾಗೆ ಎಂಡಲ್ಲೂ ಕೂಡ ಶಾಪ್ಸ್ ಇದೆ. ಸೊ ಇಲ್ಲಿ ನೀವು ಏನು ಹರ್ಬಲ್ ಶಾಪ್ಸಲ್ಲಿ ಶಾಪಿಂಗ್ ಮಾಡ್ಬೋದು, ಅಥವಾ ಇಲ್ಲಿ ಒಂದು ಕ್ಯಾಂಟೀನ್ ಟೈಪ್ ಕೂಡ ಇದೆ. ಹಾಗೆಯೇ ಇದ್ರ ಸ್ವಲ್ಪ ಮುಂದೆ ಹೋದರೆ ಇನ್ನೂ ಒಂದು ನಿಮಗೆ ಮಾರ್ಟ್ ಸಿಗುತ್ತೆ. ಅಲ್ಲಿ ನಿಮಗೆ ಹೋಮ್ ಮೇಡ್ ಬಿಸ್ಕೆಟ್ಸ್ ಎಲ್ಲ ಸಿಗುತ್ತೆ, ನೀವು ಶಾಪ್ ಕೂಡ ಮಾಡ್ಬೋದು. ಅದಾದಮೇಲೆ ನೀವು ನೋಡ್ತಾ ಇದ್ದೀರಲ್ವಾ, ಸೊ ಇದು ಒಂದು ಮೆಡಿಟೇಷನ್ ಹಾಗೆ ಯೋಗ ಕ್ಲಾಸಸ್ ನಡೆಯುವಂಥ ಒಂದು ಏನು ಮನೆ ಅಂತ ಹೇಳ್ಬೋದು. ಮನೆ ಥರನೇ ಇತ್ತು. ಹಾಗೆ ಇದ್ರ ಒಳಗಡೆ ಕ್ಲಾಸಸ್ ನಡೀತಾ ಇತ್ತು ನಾವು ಹೋದಾಗ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಇದಾಗಿತ್ತು the art of living ಸೆಂಟರ್ನ ವ್ಲಾಗ್. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.